ನಮಸ್ಕಾರ. ದೀರ್ಘಕಾಲ ಬದುಕುವ ರಾಶಿ ನಕ್ಷತ್ರದವರು ಯಾರ್ಯಾರು? ಯಾವ ರಾಶಿ ನಕ್ಷತ್ರದವರು ದೀರ್ಘಕಾಲ ಬದುಕ್ತಾರೆ ಅಂದರೆ ಆಯುಷು ತುಂಬ ಹೆಚ್ಚಿರುತ್ತೆ. ಲಾಂಗ್ ಟರ್ಮು ಎಂಬತ್ತು ವರ್ಷ, ತೊಂಬತ್ತು ವರ್ಷ, ನೂರು ವರ್ಷ, ನೂರ ಐದು ವರ್ಷ, ನೂರ ಎಂಟು ವರ್ಷ, ನೂರ ಹತ್ತು ವರ್ಷ, ಆ ರೀತಿ ಆಯುಷು ತುಂಬ ಹೆಚ್ಚಿರುತ್ತೆ. ಯಾವ ರಾಶಿ ನಕ್ಷತ್ರದವರಿಗೆ, ಯಾವ ರಾಶಿ ನಕ್ಷತ್ರದವರು ದೀರ್ಘಕಾಲ ಬದುಕ್ತಾರೆ ಹೇಳ್ತಾ ಹೋಗ್ತೀನಿ. ಮೊದಲು ಹೊಸದಾಗಿ ವಿಡಿಯೋ ನೋಡ್ತಾ ಇದ್ದವರು, ಮೊದಲನೇ ಬಾರಿ ವಿಡಿಯೋ ನೋಡ್ತಾ ಇದ್ದವರು ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. ನನ್ನ ಚಾನಲಲ್ಲಿ ಸಾಕಷ್ಟು ಯೂಸ್ಫುಲ್ ಇನ್ಫಾರ್ಮೇಷನ್ಸ್ ವೀಡಿಯೋಸುಗಳೆಲ್ಲ ಬಿಟ್ಟಿದ್ದೀನಿ. ಕುತ್ಕೊಂಡು ಪ್ರತಿ ಒಂದು ವೀಡಿಯೋಸು ನೋಡಿ ನಿಮಗೆ ನೀವೇ ಜ್ಯೋತಿಷಿಗಳಾಗ್ರಿ, ನಿಮಗೆ ನೀವೇ ಡಾಕ್ಟರ್ಸುಗಳಾಗ್ರಿ, ನಿಮಗೆ ನೀವೇ ಸೈಕ್ಯಾಟಿಸ್ಟ್ಗಳಾಗ್ರಿ. ಅರ್ಥ ಆಯ್ತಾ? ಈಗ ದೀರ್ಘಕಾಲ ಬದುಕುವ ಆಯುಷ್ಯು ದೀರ್ಘಕಾಲ ಇರುವ ಏಕೈಕ ರಾಶಿ ನಕ್ಷತ್ರದವರು ಯಾರ್ಯಾರು, ಹೆಂಗೆ ಕಂಡುಹಿಡಿಯೋದಿದು ಜಾತಕದಲ್ಲಿ ಮೊದಲು ಅಂತಂದರೆ, ಈಗ ನಿಮ್ಮದು ಯಾವುದೇ ಲಗ್ನ ಆಗಿರಲಿ, ಯಾವುದೇ ಲಗ್ನ ಆಗಿರಲಿ, ಯಾವುದೇ ತಿಥಿ, ಯಾವುದೇ ಯೋಗ ಕರಣ ಪಾದ ಆಗಿರಲಿ, ಮತ್ತು ಶುಕ್ಲ ಪಕ್ಷದಲ್ಲನ್ನು ಹುಟ್ಟಿರಲಿ, ಕೃಷ್ಣ ಪಕ್ಷದಲ್ಲನ್ನು ಹುಟ್ಟಿರಲಿ, ಯಾವುದೇ ನಿಮಗೆ ಪಂಚಮಹಾಪುರುಷ ಯೋಗ ಇರಲಿ, ಗಜಕೇಸರಿ ಯೋಗ ಇರಲಿ, ರಾಜಯೋಗ ಇರಲಿ, ಲಕ್ಷ್ಮೀ ಯೋಗ ಇರಲಿ, ಎಂಥದೇ ಯೋಗಗಳು ಒಂದು ಮುನ್ನೂರು ಯೋಗಗಳಿದ್ದಾವೆ. ಆ ಮುನ್ನೂರು ಯೋಗಗಳಲ್ಲಿ ಯಾವುದಾದ್ರೂ ಒಂದು ಎರಡು ಯೋಗಗಳಿದ್ದರೂ, ಅರ್ಥ ಆಯ್ತಾ, ಎಲ್ಲ ಗ್ರಹಗಳು ಉಚ್ಚವಾಗಿದ್ದರು, ಅರ್ಥ ಆಯ್ತಾ, ಇಲ್ಲಿ ದೀರ್ಘಕಾಲ ಬದುಕಬೇಕಪ್ಪ ಅಂತಂದರೆ ಎಸ್ಪೆಷಲಿ ಯಾವುದೇ ಗ್ರಹದ ದಶಾಭುಕ್ತಿ ನಡೀಲಿ, ದಶಾಭುಕ್ತಿಗಳಲ್ಲಿ ಎರಡನೇ ಮನೆ, ಐದನೇ ಮನೆ, ಒಂಬತ್ತನೇ ಮನೆ, ಹನ್ನೊಂದನೇ ಮನೆ ಬಂದಿರಬೇಕು. ಎರಡನೇ ಮನೆ ಬಂದು ಇಲ್ಲಿ ಊಟದ ಮನೆ, ರುಚಿಯಾದ ಊಟಗಳು ಬೇಕಲ್ವ. ಮೇನ್ ಮನುಷ್ಯನಿಗೆ ಆರೋಗ್ಯ ಚೆನ್ನಾಗಿರ್ಬೇಕಂತಂದರೆ ಅದಕ್ಕೆ ಹೇಳ್ತಾರೆ ಊಟ ಬಲ್ಲವನಿಗೆ ರೋಗವಿಲ್ಲ ಅಂತಾರೆ. ಎರಡನೇ ಮನೆ ಊಟದ ಮನೆ. ಜ್ಯೋತಿಷ್ಯದಲ್ಲಿ ಪಾಸಿಟಿವ್ ಇರುತ್ತೆ, ನೆಗೆಟಿವ್ ಇರುತ್ತೆ. ಎರಡನೇ ಮನೆ ಊಟದ ಮನೆ. ಐದನೇ ಮನೆ ಆರೋಗ್ಯದ ಮನೆ.
ನೆಗೆಟಿವ್ ಐದನೇ ಮನೆ ಬೇರೆ ಇದೆ, ಬೇರೆ ಬೇರೆ ಥರದ್ದು ಸಾಕಷ್ಟು ಹೇಳಿದ್ದೀನಿ ವಿಡಿಯೋಗಳಲ್ಲಿ. ಐದನೇ ಮನೆ ಆರೋಗ್ಯ ಕೊಡೋ ಮನೆ, ಐ ಒಂಬತ್ತನೇ ಮನೆ ಆರೋಗ್ಯದ ಮನೆ, ಹನ್ನೊಂದನೇ ಮನೆ ಲಾಭದ ಮನೆ. ಈ ಯಾರಿಗೆ ಯಾವುದೇ ಗ್ರಹದ ದಶಾಭುಕ್ತಿ ನಡೀಲಿ, ದಶಾಭುಕ್ತಿಗಳಲ್ಲಿ ಎರಡನೇ ಮನೆ, ಐದನೇ ಮನೆ, ಒಂಬತ್ತನೇ ಮನೆ, ಹನ್ನೊಂದನೇ ಮನೆ ಬಂದರೆ ದೀರ್ಘಕಾಲ ಬದುಕ್ತಾರೆ, ಆಯುಷ್ಯ ಜಾಸ್ತಿ. ಒಂದು ಯಾವ ರಾಶಿ ನಕ್ಷತ್ರ ಏಕೈಕ ರಾಶಿ ನಕ್ಷತ್ರಪ್ಪ ಅಂತಂದರೆ ಈ ತುಲಾ ರಾಶಿ ಸ್ವಾತಿ ನಕ್ಷತ್ರದವರು, ಈ ಕುಂಭ ರಾಶಿ ಪೂರ್ವಭಾದ್ರ ನಕ್ಷತ್ರದವರು. ನೂರಕ್ಕೆ ಒಂದು five percent to ten percent of the people, five ಪರ್ಸೆಂಟಿಂದ ten percent of the peoples especially ಈ ತುಲಾ ರಾಶಿ ಸ್ವಾತಿ ನಕ್ಷತ್ರ. ನೋಡ್ರಿ, ತುಲಾ ರಾಶಿ ಸ್ವಾತಿ ನಕ್ಷತ್ರದಲ್ಲಿ ಶಿವಕುಮಾರ್ ಸ್ವಾಮೀಜಿ, ತುಮಕೂರು ಸಿದ್ಧಗಂಗಾ ಮಠ ಶಿವಕುಮಾರ್ ಸ್ವಾಮೀಜಿ ತುಲಾ ರಾಶಿ ಸ್ವಾತಿ ನಕ್ಷತ್ರ. ಇನ್ನೊಂದು ಎಕ್ಸಾಂಪಲ್ ಕೊಡೋದಾದರೆ ಈಗ ಕುಂಭರಾಶಿ ಪೂರ್ವಭಾದ್ರ ನಕ್ಷತ್ರ ದೇವೇಗೌಡರು ಎಕ್ಸಾಂಪಲ್ ಕೊಡೋದಾದರೆ ನೋಡಿ, ಎಕ್ಸಾಂಪಲ್ ಇದು ಹೇಳಿರೋದು. ಈ ರೀತಿ ನೂರಕ್ಕೆ ಒಂದು ಫೈವ್ ಪರ್ಸೆಂಟು ಒಂದು ten percent of the peoples long ದೀರ್ಘಕಾಲ ಆಯುಷ್ಯಿರುತ್ತೆ. ಎಂಬತ್ತು ವರ್ಷ, ತೊಂಬತ್ತು ವರ್ಷ, ನೂರು ವರ್ಷ, ನೂರ ಒಂದು, ನೂರ ಎರಡು, ನೂರ ಐದು ಈ ರೀತಿ ಬದುಕುವ ಸಾಧ್ಯತೆಗಳಿರುತ್ತೆ. ನೋಡಿ, ಜ್ಯೋತಿಷಿಗಳಾಗಿ ನಾವು ಮಾರ್ಗದರ್ಶನ ಮಾಡೋರಷ್ಟೇ, ನಾವೇನು ಜ್ಯೋತಿಷಿಗಳು ದೇವರೆಲ್ಲ ಪವಾಡ ಮಾಡೋರಂತೂ ಖಂಡಿತವಾಗ ಅಲ್ಲ. ಇದು ಎಲ್ಲ ಒಂದು ದಶಾಭುಕ್ತಿಗಳಲ್ಲಿ ನಿಮಗೆ ನಡೆಯೋ ಎಲ್ಲ ದಶಾಭುಕ್ತಿಗಳಲ್ಲಿ ಈ ಮನೆಗಳು ಬಂದಿರಬೇಕು. ಈ ಮನೆಗಳಿದಾವೆ ಅಂತ ಸಿಕ್ ಸಿಕ್ಕಿದ್ದೆಲ್ಲ ತಿಂದುಬಿಟ್ಟು ಪಿಜ್ಜಾ, ಬರ್ಗ್ಲರು, ಬೇಕ್ರಿಗಳದು ಮೈದಾ, ಇನ್ನೊಂದು ಮತ್ತೊಂದು ಸ್ವೀಟ್ಸ್ಗಳು ಎಲ್ಲ ತಿಂದುಬಿಟ್ರೆ ಬೇಗ ಬೇಗ ಶುಗರು, ಬಿ ಪಿ ಅಟ್ಯಾಕ್ ಆಗಿ, ಕೊಲೆಸ್ಟ್ರಾಲು ಫ್ಯಾಟ್ ಆಗಿ, ಹಾರ್ಟ್ ಅಟ್ಯಾಕ್ ಆಗಿ ಡಮ್ ಅಂದ್ಬಿಡ್ತಾರೆ. ಕಿಡ್ನಿಗಳ ಪ್ರಾಬ್ಲಮ್ಮು, ಲಿವರ್ಸ್ ಪ್ರಾಬ್ಲಮ್ಮುಗಳು ಇವೆಲ್ಲ ಬಂದು ಹೊರಟೋಗ್ಬಿಡ್ತಾರೆ. ಆಹಾರದಲ್ಲಿ ಲಿಮಿಟ್ ಇರಬೇಕು, ಒಳ್ಳೊಳ್ಳೆ ಫೈಬರು ಕಂಟೆಂಟ್ ಇರೋ ಮಿತವಾಗಿ ಆಹಾರ ತಗೊಂಡು ಆಹಾರದಲ್ಲಿ ಪತ್ತೆ ಇರಬೇಕು, ಆಹಾರದಲ್ಲಿ ಒಳ್ಳೆಯ ಆಹಾರ ತಗೊಬೇಕು. ಜೊತೆಗೆ ಈ ಒಂದು ದಶಾಭುಕ್ತಿಗಳಲ್ಲಿ ಕಾಂಬಿನೇಷನ್ ಇದ್ದಾಗ ದೀರ್ಘಕಾಲ ಬದುಕುವ ಏಕೈಕ ರಾಶಿ ನಕ್ಷತ್ರಗಳು ಯಾವ್ಯಾವಪ್ಪ ಅಂತಂದರೆ ಇದೇ ರಾಶಿ ನಕ್ಷತ್ರ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. ಹೊಸದಾಗಿ ವಿಡಿಯೋ ನೋಡ್ತಾ ಇದ್ದವರು, ಮೊದಲನೇ ಬಾರಿ ವಿಡಿಯೋ ನೋಡ್ತಾ ಇದ್ದವರು ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಮಸ್ಕಾರ.